ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೀನಿ. ಹೊಸ ಅಪ್ಡೇಟನ್ನು ಬಿಟ್ಟಿದ್ದಾರೆ, 24.7 ಅಪ್ಡೇಟ್ ಬಿಟ್ಟಿದ್ದಾರೆ. ಹಿಂದೆ ನಮಗೆ ಲಾಗಿನ್ ಆಗಬೇಕಾದ್ರೆ ತುಂಬ ಸಮಸ್ಯೆ ಆಗ್ತಿತ್ತು, ವಾಪಸ್ ಹೋಗ್ತಾಯಿತ್ತು. ಆಮೇಲೆ ಎವ್ರಿ ಟೈಮ್ ನಾವು ಪಿನ್ನು ಪಾಸ್ವರ್ಡ್ ಹಾಕಬೇಕಾಯ್ತು. ಆಮೇಲೆ ಈ ಥರ ಪೇಜ್ ಬರೋದು, ಆಮೇಲೆ ಅಂಗನವಾಡಿ ಟೀಚರ್, ಸೂಪರ್ವೈಸರ್, ಆಮ್ ಬೆನಿಫಿಷರಿ ಈ ಥರ ಬರ್ತಾಯಿತ್ತು. ಬಟ್ ಈಗ ಅದು ಯಾವ ಥರನೂ ಇಲ್ಲ ಅಂತ ಕಾಣಿಸುತ್ತೆ. ನೋಡೋಣ ಏನು ಅಪ್ಡೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಪ್ಲೇಸ್ಟೋರಿಗೆ ಹೋಗೋಣ. ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅಲ್ಲಿ ಕಾಣಿಸುತ್ತೆ ನಮಗೆ ಪ್ಲೇ ಅಪ್ಡೇಟ್, Poshan tracker update ಅಂತ ಕೊಡಿ. Poshan tracker ಅಪ್ಡೇಟ್ ಅಲ್ಲಿ ತೋರಿಸುತ್ತೆ. ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ಡೌನ್ಲೋಡ್ ಹಾಕೋಕ್ಕೆ ಟೈಮ್ ತೊಗೊಳುತ್ತೆ. ಆಗಲಿ, ಹಾಗೆ ಮುಂಚೆ ಹಿಂದಿನ ಥರ ಪ್ರಾಬ್ಲಮ್ಸು ಏನಿತ್ತು, ಲಾಗಿನ್ ಆಗಿ ವಾಪಸ್ ಹೋಗ್ತಿದ್ವಿ, ಲಾಗೌಟ್ ಆಗಿ ವಾಪಸ್ ಹೋಗ್ತಿದ್ವಿ, ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಬರೀ ಎರಡೇ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಸೊ ಇದು ಏನಾಗಿದೆ, ಯಾವುದೇ ರೀತಿಯಾಗಿ ನಮಗೆ ಲಾಗಿನ್ ಆಗಲಿಕ್ಕೆ ತೊಂದರೆ ಇಲ್ಲ ಅಂತ. ಬಟ್ ನಾನು ಆಲ್ರೆಡಿ ಲಾಗಿನ್ ಆಗಿರೋದ್ರಿಂದ ನನಗೆ ಇದು ತೊಂದರೆ ಇರಲಿಲ್ಲ. ಒಂದೇ ದಿನ ಮಾತ್ರ ನನಗೆ ಅದು ತೊಂದರೆ ಕೊಟ್ಟಿದ್ದು ಲಾಗಿನ್ ಆಗಬೇಕಾದ್ರೆ, ಬಟ್ ತೊಂದರೆ ಆಗ್ತಿರಲಿಲ್ಲ ನನಗೆ. ಓಕೆ, ವೆಲ್, ಇದು ಇನ್ಸ್ಟಾಲ್ ಆಯಿತು. ಇನ್ಸ್ಟಾಲ್ ಆಗಿಬಿಟ್ಟು ಇದು ನೋಡೋಣ ಏನು ಚೇಂಜಸನ್ನು ತೊಗೊಂಡು ಬಂದಿದ್ದಾರೆ, ಏನು ಎರಡು ಚೇಂಜಸ್ ಏನು ತೊಗೊಂಡು ಬಂದಿದ್ದಾರೆ ಅಂತ ನೋಡೋಣ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಒಂದು ಪ್ರಾಬ್ಲಮ್ ಏನೋ ಒಂದು ಸ್ವಲ್ಪ ಸಾಲ್ವ್ ಆಗಿದೆ ಅಂತಂದರೆ, hot fix for login issues ಒಂದಾಗಿದೆ. So second one, remove the additional role feature from supportive supervisor. ಆಮೇಲೆ ಕೆಲವೊಂದು ಅಡಿಷನಲ್ ರೋಲ್ ಏನು ಫೀಚರ್ಸ್ ಏನಿರುತ್ತೋ ಅದನ್ನು ರಿಮೂವ್ ಮಾಡಿದ್ದಾರೆ. ಬಟ್ ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ, ಸೂಪರ್ವೈಸರಿಗೆ ಸಂಬಂಧಪಟ್ಟಿದ್ದು, ಆ ವಿಷಯ ಬಿಡೋಣ. So hot for login issues ಅಂತ ಹೇಳಿದ ನಾ ಹಿಂದೆ ಹೇಳಿದ್ನಲ್ವ, ಏನಿದು ಲಾಗಿನ್ ಆಗ್ಬೇಕಾದ್ರೆ ಲಾಗಿನ್ನೇ ಆಗ್ತಿರಲಿಲ್ಲ, ಮತ್ತು ವಾಪಸ್ಸು ಅದೇ ಪೋಷನ್ ಟ್ರ್ಯಾಕರ್ಗೆ ಬಂದು ನಿಂತದ್ದು, ಇಲ್ಲ ಪೇಜೇ ಅಲ್ಲಿಗೆ ನಿಂತಿರೋದು, ಓಪನ್ನೇ ಆಗ್ತಿಲ್ಲ. ಆಮೇಲೆ ಲಾಗೌಟ್ ಆಗಿ ಲಾಗಿನ್ ಆಗಿ ಹೆಚ್ಚು ಕಮ್ಮಿ ಬೆಳಗ್ಗೆಯಿಂದ ಸಂಜೆ ತನಕ ಈ ಪ್ರಾಬ್ಲಮ್ನ ನೀವೆಲ್ಲರೂ ಫೇಸ್ ಮಾಡಿದ್ದೀವಿ, ನಾನು ಫೇಸ್ ಮಾಡಿದ್ದೀನಿ. ಸೊ ಇದನ್ನು ಅದರಿಂದ ಹೊರಗೆ ಬರಲಿಕ್ಕೋಸ್ಕರ ಈ ಸತಿ ಹೊಸ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಸೊ Poshan tracker ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನಮಗೆ ಹಳೆಯ ಥರ ಏನು ಪೇಜ್ ಕಾಣಿಸ್ತಿತ್ತೋ ಈಗಲೂ ಅದೇ ಥರ ಪೇಜೇ ನಮಗೀಗ ಕಾಣಿಸ್ತಾ ಇದೆ. ಅಂಗನವಾಡಿ ವರ್ಕರ್, CDPO ಥರ ಸೇಮ್ ಆ್ಯಸ್ it is ಏನು ಥರ ಇದೆ, ಯಾವ ಚೇಂಜಸ್ಸು ಇಲ್ಲ ನನಗೆ ಗೊತ್ತಿರೋ ಪ್ರಕಾರ. ನೋಡೋಣ, THR ಏನಾದ್ರು ಇಂಪ್ರೂವ್ ಆದರೆ ನೋಡೋಣ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಹಾಗೆ ಇಲ್ಲಿ ಓಪನ್ ತೋರಿಸಿ, ಅಂಗನವಾಡಿ ಓಪನ್ ತೋರಿಸಾದ್ಮೇಲೆ ಅವತ್ತಿನ ದಿವಸ ಗ್ರೂಪ್ ಫೋಟೋ ತೆಗೀರಿ, ಹಾಗೆ ಅಟೆಂಡೆನ್ಸ್, ಮಾರ್ನಿಂಗ್ ಸ್ನ್ಯಾಕ್ಸನ್ನು ತೋರಿಸಿ, THR SCM ಇದ್ದರೆ ಅದನ್ನು ತೋರಿಸಿ, ಆ್ಯಕ್ಟಿವಿಟಿ ತೋರಿಸಿ, ಆಮೇಲೆ ECCD ಅನ್ನು ಕಂಪ್ಲೀಟ್ ಮಾಡಿ. ಓಕೆ, ಇಲ್ಲಿ ಯಾವ ಚೇಂಜಸ್ಸು ಇಲ್ಲ, ಈ ಪೇಜಲ್ಲಿ ಯಾವ ಚೇಂಜಸ್ಸು ಇಲ್ಲ. 24.7 ಅದನ್ನು ಕ್ಲೀನಾಗಿ ಕಾಣ್ಬೋದು. ಹೊಸೊಬ್ಬರಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೇನಾರು ಡೌಟ್ಸ್ ಇದ್ದರೆ ಅದನ್ನು ಕೇಳಿ, ಕಮೆಂಟಲ್ಲಿ ಕೇಳಿ. ನನಗೆ ಗೊತ್ತಿರೋ ಮಟ್ಟಿಗೆ, ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೂ ಮತ್ತೆ ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.